ಆದ್ರೆ ನೀವು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಕಳಕಳಿಯಿಂದ ಕಾಳಜಿ ಮಾಡಿ, ಗಡಿಗೆ ನೋಡೋದಲ್ಲ, ಮಕ್ಕಳ ಭವಿಷ್ಯದ ಕಡೆ ನೋಡ್ಕೊಂಡು ಮಕ್ಕಳ ಭವಿಷ್ಯವನ್ನ ಉಜ್ವಲ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಎಲ್ಲ ನಿಮ್ಮ ಮ್ಯಾಗದ. ನೀವು ಕಾಳಜಿಯಿಂದ ಮಾಡಿ ಅಂತಕ್ಕಂಥ ಮಾತನ್ನು ತಿಳಿಸಿ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ, ಈಗ ರಾಷ್ಟ್ರಗೀತೆಯಿಂದ ನಮ್ಮ ಶಾಲೆ ಆರಂಭ ಆಗ್ತದ. ಯಾವ ಕಾರಣಕ್ಕೂ ಯಾರಿಗೂ, ಅವ್ರ ಪ್ರಿನ್ಸಿಪಲ್ ಇರಲಿ, ಅವ್ರು ಯಾರು ಇರಲಿ, ನಾವು ರಾಷ್ಟ್ರಗೀತೆಗೆ ಇರಲೇಬೇಕು. ಯಾಕಂದ್ರೆ ರಾಷ್ಟ್ರಗೀತೆಗೆ ಇರೋದ್ರಿಂದ ಒಂದು ಏಕತೆ ಇರ್ತದೆ, ಒಂದು ಒಳ್ಳೆ ಪಾಸಿಟಿವ್ ವಾತಾವರಣ ಬರ್ತದೆ. ನಾವು ಒಬ್ಬರು ಏಕಾಂಗಿ ಇರೋದು, ಸಾವಿರಾರು ಮಕ್ಕಳಿದ್ರಾಗ ಇರೋದು ಭಾವನೆಗಳು ಬಹಳಷ್ಟು ಬದಲಾವಣೆ ಆಗ್ತಾವ. ಅದರಿಂದ ಎಷ್ಟೋ ಮಕ್ಕಳಿಗೆ ಅಲ್ಲಿ ಹೇಳೋದು, ಕೇಳೋದು, ಕಾಳಜಿ ಮಾಡಲಿಕ್ಕೆ ಅದು ರಾಷ್ಟ್ರಗೀತೆ ನಾವು ಏಕತೆ ತೋರಿಸ್ತಕ್ಕಂಥದ್ದಿದೆ. ಅದರಿಂದ ಆರಂಭ ಆಯ್ತಂದ್ರ.